ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ರಾಘವೇಂದ್ರ ಸ್ವಾಮಿಯ ಎರಡನೆಯ ಆರಾಧನಾ ದಿನದ ಬಗ್ಗೆ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ಯಾವ ರೀತಿ ಎಲ್ಲ ಮಾಡ್ತಾರೆ ಮಠದಲ್ಲಿ, ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅಂತ ಹೇಳ್ತೀನಿ. ಈ ಎರಡನೇ ದಿನದ ಆರಾಧನೆಯನ್ನು ಮಧ್ಯಾರಾಧನೆ ಅಂತಲೂ ಕೂಡ ಕರೀತಾರೆ. ಈ ದಿನವು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಪ್ರವೇಶದ ಅಂಗವಾಗಿದ್ದು, ಅವರ ಧ್ಯಾನ, ಸಂದೇಶ ಹಾಗೂ ಭಕ್ತರ ಜೊತೆಗೆ ತಮ್ಮ ಮನಸ್ಥಿತಿಯನ್ನು ಹಂಚಿಕೊಳ್ಳುವ ಮಹತ್ವದ ದಿನ ಆಗಿದೆ ಅಂತ ಕೂಡ ಹೇಳ್ತಾರೆ. ಈ ದಿನ ವಿವಿಧ ಮಠಗಳಲ್ಲಿ ಅಥವಾ ಮಂತ್ರಾಲಯಗಳಲ್ಲಿ ವಿಶೇಷ ಪೂಜೆಗಳು, ಮಂತ್ರೋಪಚಾರ, ಪಠಣೆ, ಭಜನೆ, ದೇವರ ದರ್ಶನ, ಪ್ರಸಾದ ವಿತರಣೆ, ಧಾರ್ಮಿಕ ಉಪನ್ಯಾಸಗಳು ನಡ್ ಕೂಡ ನಡೆಸ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡು ಉದಾಹರಣೆಗೆ ಆಗಸ್ಟ್ ಹನ್ನೊಂದರಂದು ಸೋಮವಾರ ಬರುತ್ತೆ. ಮಧ್ಯಾರಾಧನೆ ದಿನ ಎಂದು ವಿಶೇಷ ಪೂಜೆಗಳು, ರಥೋತ್ಸವಗಳನ್ನು ಕೂಡ ಮಾಡ್ತಾರೆ. ಇವೆಲ್ಲ ವರ್ಷಗಳಿಂದ ಕೆಲವು ಸ್ಥಳ, ಮಠದ ನಡವಳಿಕೆ ಆಧಾರವಾಗಿ ಬದಲಾಗ್ಬೋದಷ್ಟೇ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ನಿರ್ದಿಷ್ಟ ಮಠ ಅಥವಾ ಸ್ಥಳದಲ್ಲಿ ನಡೆಯುವ ಮಧ್ಯಾರಾಧನೆ ಕ್ರಮವು ಬೇರೆ ರೀತಿ ಇರುತ್ತೆ. ಬೇರೆ ಬೇರೆ ದೇವಸ್ಥಾನದಲ್ಲಿ ಬೇರೆ ಬೇರೆ ರೀತಿ ಕೂಡ ಮಾಡ್ತಾ ಇರ್ತಾರೆ. ಅಂದರೆ ಮಹಾಪಂಚಾಮೃತ ಅಭಿಷೇಕ ಮತ್ತು ವಿಜ್ಞಾನ ಅಂದರೆ ಮುಖ್ಯವಾಗಿ ಮಂಟಪದಲ್ಲಿ ಮೂರ್ತಿಯನ್ನು ಕೂರಿಸ್ಬಿಟ್ಟು ಪಂಚಾಮೃತ ಅಭಿಷೇಕ ಮಾಡ್ತಾರೆ. ಅಂದರೆ ಹಾಲು, ತುಳಸಿ, ಹಣ್ಣಿನ ರಸ ಇತ್ಯಾದಿಗಳ ಮೂಲಕ ಅವನ್ನೆಲ್ಲ ಕೂಡಿಸ್ಬಿಟ್ಟು ಅಭಿಷೇಕ ಕೂಡ ಮಾಡ್ತಾರೆ. ರಥೋತ್ಸವ ಮಾಡ್ತಾರೆ. ಕೆಲವು ಮಠಗಳಲ್ಲಿ ಸ್ವರ್ಣ ರಥ ಅಂತ ಇರುತ್ತೆ, ಅಂದರೆ ಚಿನ್ನದ ರಥ ಮಾಡಿಸಿರ್ತಾರೆ. ಅದ್ರ ಮೂಲಕ ಮೂರ್ತಿಯನ್ನು ಪೂಜೆ ಮಾಡಿ ಅಂದರೆ ದೇವಸ್ಥಾನದೊಳಗೆ ಇದು ಓಡಾಡಿಸ್ತಾ ಇರ್ತಾರೆ, ಅಂದರೆ ಪಲ್ಲಕ್ಕಿಲಿ ತೂಗಿಸ್ತಾರೆ. ಹಬ್ಬದ ಮೊಲ ದಿನ ಮೊದಲ ದಿನದಂದು ಧ್ವಜಾರೋಹಣ ಮಾಡ್ತಾರೆ. ಅದು ಕೂಡ ಭಕ್ತಿ ಮತ್ತು ಬೆಚ್ಚಗಿನ ಆರಾಧನೆ. ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ಯಾವ್ಯಾವೆಲ್ಲ ಭಕ್ತಿ ಗೀತೆಗಳು ಇಷ್ಟ ಅಂದರೆ ಪ್ರೀತಿಯ ಭಜನೆಗಳು, ನಾಮಜಪ, ಶ್ಲೋಕಗಳು ಆಗಿರ್ಬೋದು. ಭಕ್ತರು ಭಕ್ ಭಕ್ತಿಯಿಂದ ಯಾರ್ಯಾರಿಗೆ ಯಾವ್ಯಾವ ರೀತಿ ಬರುತ್ತೋ ಆ ರೀತಿ ಭಕ್ತಿಯಿಂದ ಅಸ ಅಂದರೆ ಭಜನೆಗಳು ಹಾಡು ಹೇಳೋದನ್ನೆಲ್ಲ ಮಾಡ್ತಾರೆ. ಆಮೇಲೆ ಮಠಗಳಲ್ಲಿ ಕೆಲ ಎಲ್ಲ ಪ್ರತಿಯೊಂದು ರಾಘವೇಂದ್ರ ಸ್ವಾಮಿ ಮಠಗಳಲ್ಲೂ ಕೂಡ ಏನು ಮಾಡ್ತಾರೆ, ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಮಠಗಳಿಂದ ಅಂದರೆ ಮೇಯ್ನ್ ಮಠಗಳಲ್ಲಿ ಹೇಗಿರುತ್ತೋ ಬೇರೆ ಕಡೆ ಮಠಗಳಲ್ಲೂ ಇರುತ್ತೆ. ಚರ್ಚೆ, ಧಾರ್ಮಿಕ ಉಪನ್ಯಾಸಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಒಂದೊಂದು ಕಡೆ ಹಮ್ಮಿಕೊಂಡಾಗಿರ್ತಾರೆ. ಬೆಳಗ್ಗೆ ಎಲ್ಲ ಪೂಜೆ ಮಾಡಿ ಆರಾಧನೆ ಎಲ್ಲ ಮಾಡಿ ಸಂಜೆ ಅಷ್ಟೊತ್ತಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದರೆ ಈ ರಾಘವೇಂದ್ರ ಸ್ವಾಮಿಗಳಿಗೆ ಸಂಬಂಧಪಟ್ಟಂತಹ ಏನೇ ಕಾರ್ಯಕ್ರಮಗಳನ್ನು ಕೂಡ ಸಂಜೆ ಇಟ್ಕೊಂಡಿರ್ತಾರೆ. ಸಂ ಉಪನ್ಯಾಸಕಗಳು, ಪುರಾಣ ಕಥೆಗಳಿರ್ತಾವಲ್ವ ರಾಘವೇಂದ್ರ ಸ್ವಾಮಿವು, ಅದು ಸಂಗೀತ, ನೃತ್ಯ ಕಾರ್ಯಕ್ರಮಗಳು ಪ್ರತಿಯೊಂದನ್ನು ಕೂಡ ಸಂಜೆ ನಡೆಸ್ಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ವಿಶೇಷ ವಸ್ತ್ರ ಅಂದರೆ ತುಳಸಿ ಅರ್ಚನೆ ಕೂಡ ತುಂಬ ವಿಶೇಷವಾಗಿರುತ್ತದೆ. ಅಂದರೆ ನನಗೆ ತಿಳಿದ ಮಟ್ಟಿಗೆ ರಾಘವೇಂದ್ರ ಸ್ವಾಮಿಗೆ ತುಳಸಿ ಅಂದರೆ ಇಷ್ಟ ಅಂತ ಕೇಳ್ಪಟ್ಟಿದ್ದೆ. ನಾನು ಕೂಡ ಕೆಲವೊಂದು ಸತಿ ತುಳು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದಾಗ ತುಳಸಿ ಮಾಲೆಯನ್ನು ಕೂಡ ಅರ್ಪಣೆ ಮಾಡಿ ಬಂದಿದ್ದೆ. ಈ ಮೂಲಕ ಏನಪ್ಪ ಹೇಳಬೇಕು ಅಂದರೆ, ಅವರವರ ಭಾವಕ್ಕೆ ತಕ್ಕ ಅವರಂಗ್ ಅವರವರ ಭಂಗಿ ಅಂತ ಹೇಳ್ತಾರೆ. ಯಾರೆಲ್ಲ ಅಂದರೆ ನನ್ನನ್ನು ಸೇರಿಸಿ ಈ ದಿನ ರಾಘವೇಂದ್ರ ಸ್ವಾಮಿ ಭಕ್ತಳು, ಅದರಲ್ಲೂ ನಾನು ಒಬ್ಬಳು ಕೂಡ. ಸೊ ನನಗೆ ಪ್ರತಿ ಗುರುವಾರ ಮಠಕ್ಕೆ ಹೋಗಿ ರಾಯರನ್ನು ಆರಾಧನೆ ಮಾಡೋಕ್ಕಾಗ್ತಾಯಿಲ್ಲ. ಸೊ ಯಾಕಂದರೆ ದೇವಸ್ಥಾನ ದೂರ ಇರೋದ್ರಿಂದ ಕಾರಣ. ಹಾಗಾಗಿ ನಾನು ಮನೆಯಲ್ಲೇ ಗುರುವಾರ ಬಂದರೆ ಆರಾಧನೆ ಮಾಡೋದಾಗಿರ್ಬೋದು, ಮಂತ್ರ ಹೇಳೋದಾಗಿರ್ಬೋದು, ನಾನು ರಾಯರ ಬಗ್ಗೆ ಇಟ್ಟಿರೋಂತಹ ನಂಬಿಕೆ ಅದು ಯಾವುದೇ ತೋರ್ಪಡಿಸ್ಕೊಳಲ್ತಾ ಇಲ್ಲ. ಸೊ ಕೆಲವೊಬ್ಬರು ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ಹೋಗಬೇಕು ಅಂತ ಇರುತ್ತೆ. ಸೊ ನನ್ನ ಪ್ರಕಾರ ಯಾವುದೇ ದೇವಸ್ಥಾನ ಅಂತಲೇ ಹೋಗಬೇಕಾಗಿಲ್ಲ. ನಮ್ಮ ರಾಯರು ಹೇಳೋರ ಪ್ರಕಾರ ನಮ್ಮ ಮನಸ್ಸೊಂದು ಶುದ್ಧಿಯಾಗಿದ್ದು, ನಮ್ಮ ಭಾವ, ಹಾವ, ಮಾತು ಪ್ರತಿಯೊಂದು ಕೂಡ ನಮ್ಮ ಜೀವನ ಶುದ್ಧವಾಗಿ ನಾವು ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಬಯಸ್ಕೊತ ನಾವೆಲ್ಲರನ್ನೂ ಮಾಡಿದರೆ, ಎಲ್ರಿಗೂ ಒಂದು ಬೆಲೆ ಗೌರವ ಕೊಟ್ಟರೆ ನಮ್ಮಲ್ಲೇ ನಮ್ಮ ಒಳ್ಳೆತನ ಇರುತ್ತೆ, ನಮ್ಮನ್ನು ದೇವರು ಕಾಯ್ದೇ ಕಾಯ್ತಾನೆ ಅಂತ ಹೇಳ್ತೀನಿ. ಹಾಗೆ ಕೂಡ ರಾಘವೇಂದ್ರ ಸ್ವಾಮಿಯ ಈ ಎರಡನೇ ದಿನ ಆರಾಧನೆ ಕೂಡ ಒಂದು ನನಗೆ ತುಂಬಾ ಇಷ್ಟ. ಈ ಆರಾಧನೆಯೂ ಕೂಡ ನಾನು ಮಾಡ್ತೀನಿ. ಸೊ
ಹೇಳಬೇಕು ಅಂದರೆ ಯಾವ ರೀತಿ ಎಲ್ಲ ಮಾಡ್ತಾರೆ, ಯಾವ ರೀತಿ ಆಗುತ್ತೆ ಅಂತ ಹೇಳಬೇಕು ಅಂತ ಅನ್ನಿಸ್ತು. ಸೊ ನನಗೆ ತಿಳಿದ ಮಟ್ಟಿಗೆ ನಾನು ಶೇರ್ ಮಾಡ್ಕೋತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.